ಪಟ್ಟಿಯಿಂದ ಹೆಸರು ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಯೋಗಕ್ಕೆ ಮಹತ್ವದ ಸೂಚನೆಯನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಇಲ್ಲಿ ಚುನಾವಣಾ ಆಯೋಗ ಆಧಾರ್ ಕಾರ್ಡ್ ಇಟ್ಕೊಂಡು ಅವರು ಬಂದರೂ ಕೂಡ ನೀವು ಸ್ವೀಕರಿಸಬೇಕು. ಮೊದಲೇನಾಗ್ತಾ ಇತ್ತು, ಇದೇ ಬಿಹಾರದಲ್ಲಿ ಆಧಾರ್ ಕಾರ್ಡ್ ಕೊಟ್ಟರು ತಗೋತಾ ಇರ್ಲಿಲ್ವಂತೆ ಇವರು ಆಯೋಗದವರು. ರೇಷನ್ ಕಾರ್ಡ್ ಕೊಟ್ಟರು ತಗೊಳ್ಳಲ್ಲ, ಎಪಿಕ್ ಕಾರ್ಡ್ ಅಥವಾ ವೋಟರ್ I D card ಇದೆಯಲ್ಲ ಅದು ಕೊಟ್ಟರು ನಾವು ತಗೊಳ್ಳಲ್ಲ. ಇನ್ನೊಂದು ಕಡೆ ಯಾವುದೋ ಪ ರೇಷನ್ ಕಾರ್ಡ್ ಕೊಟ್ಟರು ತಗೊಳ್ಳಲ್ಲ ಅಂತ ಹೇಳಿದಾಗ ಏನು ಕೊಟ್ಟು ನಾನು ಪ್ರೂವ್ ಮಾಡ್ಕೊಳ್ಳಪ್ಪ ನಾನು ಬಿಹಾರದ ಮತದಾರ ಅಂತ ಹೇಳಿ ಅಂತ ಮತದಾರರಿಗೆ ಗೊಂದಲ ಆಯಿತು. ನಾವು ಕೇಳಿದ್ದು ಕೊಡಿ, ಆ ಡಿಗ್ರಿ ಡಾಕ್ಯುಮೆಂಟ್ಸ್ ಕೊಡಿ, ಪಿ ಯು ಸಿ ಡಾಕ್ಯುಮೆಂಟ್ಸ್ ಕೊಡಿ, ಇನ್ಯಾವುದೋ ವಿಳಾಸದ್ದು ಕೊಡಿ, ಈ ಥರದ್ದು ಕೇಳ್ಕೊಂಡು ಬಂದಾಗ ಅನೇಕ ಮತದಾರರಿಗೆ ಸಮಸ್ಯೆ ಆಗ್ತಾ ಇತ್ತು. ಆದರೆ ಇದೀಗ ಸುಪ್ರೀಂ ಕೋರ್ಟ್ ಒಂದು ಸೂಚನೆ ಕೊಟ್ಟಿದೆ ಚುನಾವಣಾ ಆಯೋಗಕ್ಕೆ, ಆಧಾರ್ ಕಾರ್ಡ್ ಅವರು ಕೊಟ್ಟರೆ ನೀವು ಅದನ್ನು ಸ್ವೀಕರಿಸಬೇಕು ಮೊದಲು. ಹನ್ನೊಂದು ದಾಖಲೆಗಳ ಪೈಕಿ ಹನ್ನೊಂದು ದಾಖಲೆ ಇದೆಯಲ್ಲ ಒಬ್ಬ ಮನುಷ್ಯನಿಗೆ ಭಾರತದಲ್ಲಿ, ಅದರಲ್ಲಿ ಯಾವುದು ಯಾವುದಾದ್ರೂ ಒಂದನ್ನು ಕೊಟ್ಟರು ಕೂಡ ನೀವು ಸ್ವೀಕರಿಸ್ಕೊಂಡು ಅಕ್ಸೆಪ್ಟ್ ಮಾಡಬೇಕು ಅದನ್ನು. ಇದೇ ವೇಳೆ ರಾಜಕೀಯ ಪಕ್ಷಗಳಿಗೂ ಕೂಡ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ. ಅಲ್ಲ, ಅರವತ್ತೈದು ಲಕ್ಷ ಜನ ನಾಪತ್ತೆ ಎಂದು ಬಿಡ್ತಾರೆ, ಇಲ್ಲ ಅಂತಾರೆ, ಡಿಲೀಷನ್ ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ, ಅವರುಗಳ ಹೆಸರುಗಳನ್ನು ಇದೇ ಮತದಾರರ ಪಟ್ಟಿಯಿಂದ ನಾಪತ್ತೆ ಆಗೋವರೆಗೂ ನೀವು ರಾಜಕೀಯ ಪಕ್ಷಗಳು ಏನು ಮಾಡ್ತಾಯಿದ್ರು, ನಿಮ್ಮ ಏಜೆಂಟ್ಗಳು ಏನು ಮಾಡ್ತಾಯಿದ್ರು, ಕಾರ್ಯಕರ್ತರು ಏನು ಮಾಡ್ತಾಯಿದ್ರು? ನಿಷ್ಕ್ರಿಯತೆ ಅಲ್ವಾ ನಿಮ್ಮದು ರಾಜಕೀಯ ಪಕ್ಷಗಳದ್ದು? ಗೊತ್ತಿರಲ್ವಾ ರಾಜಕೀಯ ಪಕ್ಷಗಳ ಕಾರ್ಯಕರ್ತರಿಗೆ ಯಾವ ಊರು, ಯಾವ ಬೀದಿಯಲ್ಲಿ ಯಾವ ಮತದಾರರಿದ್ದಾರೆ, ಏನು ಕಥೆ ಅಂಥೇಳಿ? ಹೆಸರು ಅಳಿಸಾಕೋವರೆಗೂ ತೆಗೆದು ಹಾಕೋವರೆಗೂ ನಿಷ್ಕ್ರಿಯವಾಗಿದ್ರಾ ನೀವು ರಾಜಕೀಯ ಪಕ್ಷಗಳು ಅಂಥೇಳಿ ಸುಪ್ರೀಂ ಕೋರ್ಟ್ ಸಿಟ್ಟು ಮಾಡಿಕೊಂಡಿದೆ. ಕೇವಲ ಸಾರ್ವಜನಿಕವಾಗಿ ಟೀಕೆಗಳನ್ನು ಮಾತ್ರ ಮಾಡ್ಕೊಂಡು ಕೂತ್ರಾಗಲ್ಲ, ಯಾವುದೇ ಪಕ್ಷ ಆಕ್ಷೇಪಣೆಯಾಗಲಿ ದೂರನ್ನಾಗಲಿ ಇಲ್ಲಿವರೆಗೂ ಸಲ್ಲಿಸಿಲ್ಲ. ರಾಜಕೀಯ ಪಕ್ಷಗಳ ನಿಷ್ಕ್ರಿಯತೆ ಆಶ್ಚರ್ಯ ಉಂಟು ಮಾಡ್ತಾ ಇದೆ. ಸ್ಥಳೀಯ ಬೂತ್ ಲೆವೆಲ್ ಏಜೆಂಟ್ಗಳು ಏನು ಮಾಡ್ತಾ ಇದ್ದಾರೆ? ಜನ ಸ್ಥಳೀಯ ರಾಜಕೀಯ ವ್ಯಕ್ತಿಗಳ ನಡುವೆ ಇಷ್ಟು ಅಂತರ ಯಾಕೆ? ರಾಜಕೀಯ ಪಕ್ಷಗಳು ಮತದಾರರಿಗೂ ಸಹಾಯವನ್ನು ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ. ಇನ್ನು ದಾಖಲೆಗಳು ಯಾವ್ಯಾವುದು? ಹನ್ನೊಂದು ದಾಖಲೆ ಇದೆಯಲ್ಲಪ್ಪ, ಮತದಾರನೋ ಅಲ್ವೋ, ದೇಶದ ಪ್ರಜೆನೋ ಅಲ್ವೋ, ಇದು ನಿವಾಸಿನೋ ಅಲ್ವೋ, ನೀನು ಇಲ್ಲಿಯವನೇನೋ ಅಲ್ವಾ, ಈ ಥರದ ವಿಚಾರಗಳು ಬಂದಾಗ ಒಬ್ಬ ಮನುಷ್ಯ ಏನೇನು ಕೊಡಬಹುದು? ಏ ಯಾರಪ್ಪ ನೀನು, ಎಲ್ಲಿಯವನಪ್ಪ ನೀನು, ಏನು ಆಧಾರ್ ಕಾರ್ಡ್ ಇಟ್ಟಿದ್ಯಾ ನೀನು ಅಂದರೆ ಆಧಾರ್ ಕಾರ್ಡ್ ಕೊಡ್ಬೋದು. ಇದು ನಾನು ನಂಬಲ್ಲ, ಲೈಸೆನ್ಸ್ ಇದೆಯಾ, ಡ್ರೈವಿಂಗ್ ಲೈಸೆನ್ಸು, ಆಯ್ತು ಆಯ್ತು ತೊಗೊಳ್ಳಿ ಸ್ವಾಮಿ. ಪ್ಯಾನ್ ಕಾರ್ಡ್ ಇದೆಯಾ, ಆಯ್ತು ತೊಗೊಳ್ಳಿ ಸ್ವಾಮಿ. ಪಾಸ್ಪೋರ್ಟ್ ಇದೆಯಾ, ತಗೊಳ್ಳಿ ಸ್ವಾಮಿ. ಈ ಥರ ಪ್ರಶ್ನೆಗಳಿರ್ತಾವಲ್ವಾ. ಇಲ್ಲಿ ಅನೇಕ ದಾಖಲೆಗಳನ್ನು ಚುನಾವಣಾ ಆಯೋಗ ಕನ್ಸಿಡರ್ ಮಾಡ್ತಾ ಇರಲಿಲ್ಲ. ಈಗ ಹನ್ನೊಂದು ದಾಖಲೆ ಯಾವುದು ಅಂತ ಹೇಳಿದ್ರೆ, ಆಧಾರ್ ಕಾರ್ಡ್ ಕೊಟ್ಟ ಅಂತ ಅಂದ್ಕೊಳ್ಳಿ, ಈ ಬೇರೆ ಯಾವುದೇ ರಾಜ್ಯದಲ್ಲಾದರೂ ಕೂಡ ಇದೇ ಅನ್ವಯ ಆಗೋದು. ಇದು ಬಿಹಾರಕ್ಕೆ ಮಾತ್ರ ಹೇಳಿರೋದು ಅಂತಲ್ಲ, ನಾಳೆ ದಿನ ಇದೆಲ್ಲರಿಗೂ ಅನ್ವಯ ಇದು. ಯಾಕೆಂದರೆ ಈ ಬೇರೆ ಯಾವುದೇ ಕೇಸಲ್ಲಿ ಬಂದಾಗಲೂ ಕೂಡ ಬಿಹಾರ ವಿಚಾರದಲ್ಲಿ ಚುನಾವಣಾ ಆಯೋಗದ ನಡೆ ಕುರಿತು ಏನೋ ಒಂದು ಪ್ರಶ್ನೆ ಮಾಡಲಾಗಿತ್ತಲ್ಲ, ಅದಕ್ಕೆ ಬಂದಂಥ ತೀರ್ಪನ್ನು ಆದೇಶವನ್ನೇ ಉಲ್ಲೇಖ ಮಾಡ್ತಾರೆ. ಯಾವ್ಯಾವುದು ದಾಖಲೆಗಳು? ಭಾರತದ ಒಬ್ಬ ಮತದಾರ ಅವನ ರಾಜ್ಯದಲ್ಲಿ, ಅವನು ವಾಸ ಮಾಡ್ತಕ್ಕಂಥ ರಾಜ್ಯದಲ್ಲಿ ಈ ಮತದಾರರ ಪಟ್ಟಿ ಪರಿಷ್ಕರಣೆ ಅಂತ ಬಂದಾಗ, ನಾನು ಇಲ್ಲಿಯವನು, ಇಂಥ ಮತದಾರ, ನನ್ನ ಹೆಸರು ಬಿಟ್ಟು ಹೋಗಿದೆ ಅಥವಾ ನನ್ನ ಹೆಸರು ಸೇರಿಸಿ, ಅಂತ ಕೇಳಿಕೊಂಡಾಗ ಆಧಾರ್ ಕಾರ್ಡ್ ಕೊಡಬೇಕಾಗತ್ತೆ ಅವನು, ಪಾಸ್ಪೋರ್ಟ್ ಇದ್ದರೆ ಪಾಸ್ಪೋರ್ಟ್, ವೋಟರ್ I D ಕೊಡಬೇಕು ಅವನು, ಪಡಿತರ ಚೀಟಿ ಕೊಟ್ಟರೂ ಸಾಕು, ಡ್ರೈವಿಂಗ್ ಲೈಸೆನ್ಸ್, ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ನ ಪಾಸ್ಬುಕ್ ಕೊಟ್ಟರೂ ಓಕೆ, ವಾಸ ಮಾಡ್ತಕ್ಕಂಥ ಸ್ಥಳದ ಒಂದಷ್ಟು ದಾಖಲೆಗಳು, ವಿದ್ಯುತ್ ಬಿಲ್, ಗ್ಯಾಸ್ ಬಿಲ್, ನೀರಿನ ಬಿಲ್, ಭೂಮಿಗೆ ಸಂಬಂಧಪಟ್ಟಂಥ ದಾಖಲೆ, ನೋಂದಾಯಿತ sale deed, rent lease deed. ಕೆಲವರು ಬಾಡಿಗೆ ಮನೇಲಿ ಇರ್ತಾರೆ, ಮನೆ ಇಲ್ಲ, ರೆಂಟಲ್ಲಿ ಯಾರೋ ಇರ್ತಾರಪ್ಪ, ಅದಕ್ಕೆ ಸಂಬಂಧಪಟ್ಟಂಥ ಅಗ್ರಿಮೆಂಟ್ ಮಾಡ್ಕೊಳ್ತಾರೆ ಮಾಲೀಕನೊಂದಿಗೆ, ಆ ಒಂದು ಡೀಡ್ ಕೊಟ್ಟರೂ ಸಾಕು. ನೋಂದಾವಣಿ ರಿಜಿಸ್ಟರ್ ಆಗಿರ್ತಕ್ಕಂಥ ಸೇಲ್ ಡೀಡ್, ಕೊಂಡ್ಕೊಂಡಿದ್ದೀನಿ ಸ್ವಾಮಿ ಇದನ್ನು, ಈ ಮರಣ ವಾಸ ಮಾಡ್ತಾ ಇದ್ದೀನಿ, ಆ ಸೇಲ್ ಡೀಡ್ ಕೊಟ್ಟರು ಸಾಕು. ಭೂಮಿಗೆ ಸಂಬಂಧಪಟ್ಟಂಥ ದಾಖಲೆ, ನೀರಿನ ಬಿಲ್ ಕೊಟ್ಟರು ಅಕ್ಸೆಪ್ಟ್ ಮಾಡ್ಕೋಬೇಕು ನೀವು ಅಂತ ಹೇಳಿರೋದು ಚುನಾವಣಾ ಆಯೋಗ. ಇವು ಯಾವನ್ನು ಕೊಟ್ಟರು ಸರಿ ಅಕ್ಸೆಪ್ಟ್ ಮಾಡ್ತಾ ಇರಲಿಲ್ಲ ಅವರು ಅಂತ, ಯಾವ್ದು ಕೊಟ್ಟರು ಸರಿ ಅಕ್ಸೆಪ್ಟ್ ಮಾಡ್ತಾ ಇರಲಿಲ್ಲ ಅವರು. ಹಾಗಾಗಿ ಇದೀಗ ಈ ಹನ್ನೊಂದು ದಾಖಲೆಗಳಲ್ಲಿ ಯಾವುದನ್ನು ಕೊಟ್ಟರು ಕೂಡ ಚುನಾವಣಾ ಆಯೋಗ ಇನ್ನು ಮೇಲೆ ಅದನ್ನು ಸ್ವೀಕರಿಸಬೇಕಾಗತ್ತೆ.